ಮಧುಗಿರಿ ರಸ್ತೆಯ ಮಧ್ಯಭಾಗದಿಂದ ನಲವತ್ತು ಅಡಿಗಳಷ್ಟು ಅಭಿವೃದ್ಧಿ ಪಡಿಸಲಾಗುವುದು. ಕಟ್ಟಡ ಮಾಲೀಕರು ತಮ್ಮ ಕಟ್ಟಡಗಳನ್ನು ತೆರವು ಮಾಡಿಕೊಳ್ಳುವಂತೆ ರಾಷ್ಟ್ರೀಯ ಹೆದ್ದಾರಿ ಪ್ರಾಧಿಕಾರ ಪ್ರಚಾರ ಮಾಡಿ ಒಂದು ವಾರ ಗಡುವು ನೀಡಿತ್ತು. ಪ್ರಾಧಿಕಾರದ ಅಧಿಕಾರಿಗಳೇ ಕೆಲ ಸರ್ಕಾರಿ ಹಾಗೂ ಸಂಸ್ಥೆಗಳ ಕಟ್ಟಡಗಳನ್ನು ತೆರವು ಮಾಡಿದ್ದರು. ಇದರ ಬೆನ್ನಲ್ಲೇ ಕೆಲ ಖಾಸಗಿ ಕಟ್ಟಡ ಮಾಲೀಕರು ತಮ್ಮ ಕಟ್ಟಡಗಳನ್ನು ರಸ್ತೆಯ ಮಧ್ಯಭಾಗದಿಂದ ನಲವತ್ತು ಅಡಿಗಳಷ್ಟು ಕಟ್ಟಡಗಳನ್ನು ಸ್ವಯಂ ಪ್ರೇರಿತರಾಗಿ ತೆರವುಗೊಳಿಸಿಕೊಂಡಿದ್ದಾರೆ. ಮಧುಗಿರಿ ರಸ್ತೆಯಲ್ಲಿ ಇಪ್ಪತ್ತಕ್ಕೂ ಹೆಚ್ಚು ಕಟ್ಟಡ ಮಾಲೀಕರು ತಮ್ಮ ಕಟ್ಟಡಗಳನ್ನು ಸ್ವಯಂ ಪ್ರೇರಿತರಾಗಿ ತೆರವು ಮಾಡಿಕೊಂಡಿರುವ ಹಿನ್ನೆಲೆಯಲ್ಲಿ ಕಟ್ಟಡಗಳಲ್ಲಿ ಬಾಡಿಗೆಗಿದ್ದ ವ್ಯಾಪಾರಸ್ಥರು ವಹಿವಾಟ ಇಲ್ಲದೆ ಪರಿತಪಿಸುವಂತಾಗಿದೆ. ರಾಷ್ಟ್ರೀಯ ಹೆದ್ದಾರಿ ಪ್ರಾಧಿಕಾರದವರು ಕಳೆದೊಂದು ವಾರದಿಂದ ಕಟ್ಟಡಗಳ ತೆರವು ಕಾರ್ಯಾಚರಣೆ ಸ್ಥಗಿತಗೊಳಿಸಿದ್ದು, ತೆರವುಗೊಳಿಸಿಕೊಂಡವರ ಪರಿಸ್ಥಿತಿ ಅತಂತ್ರವಾಗಿದೆ. ಮಾಲೀಕರಿಗೆ ಕಟ್ಟಡವೂ ಇಲ್ಲ, ಬಾಡಿಗೆದಾರರಿಗೆ ಸಂಪಾದನೆಯೂ ಇಲ್ಲದಂತಾಗಿದೆ. ಸಣ್ಣಪುಟ್ಟ ಅಂಗಡಿಗಳವರಿಗೆ ವಹಿವಾಟ ಇಲ್ಲದೆ ಜೀವನ ನಿರ್ವಹಣೆ ಆಗದೆ ಸಂಕಷ್ಟಕ್ಕೆ ಸಿಲುಕುವಂತಾಗಿದೆ. ರಾಷ್ಟ್ರೀಯ ಹೆದ್ದಾರಿ ಪ್ರಾಧಿಕಾರದ ಅಧಿಕಾರಿಗಳು ಆರಂಭದ ಶೂರತ್ವ ಎಂಬಂತೆ ಕಟ್ಟಡಗಳನ್ನು ತೆರವುಗೊಳಿಸಿದ್ದಾರೆ. ಆದರೆ ಕೆಲ ಕಟ್ಟಡ ಮಾಲೀಕರು ನ್ಯಾಯಾಲಯದ ಮೊರೆ ಹೋಗಿದ್ದು, ಕಟ್ಟಡಗಳನ್ನು ತೆರವು ಮಾಡದೆ ನ್ಯಾಯಾಲಯದ ಆದೇಶಕ್ಕೆ ಕಾದು ಕುಳಿತಿದೆ. ಪ್ರಾಧಿಕಾರದವರು ತಾಂತ್ರಿಕವಾಗಿ ಎಲ್ಲವನ್ನೂ ಸರಿಪಡಿಸಿಕೊಂಡು ಕಟ್ಟಡಗಳ ತೆರವು ಮಾಡಬೇಕಿತ್ತು. ಕೆಲವರು ಕಟ್ಟಡಗಳನ್ನು ತೆರವು ಮಾಡಿಕೊಂಡು ವಹಿವಾಟು ಇಲ್ಲದಂತಾಗಿದೆ. ಇದರಿಂದ ಬಹುತೇಕ ಕಟ್ಟಡಗಳ ಬಾಡಿಗೆದಾರರು ಆರ್ಥಿಕ ಸಂಕಷ್ಟಕ್ಕೆ ಸಿಲುಕುವಂತಾಗಿದೆ ಎಂದು ಕಟ್ಟಡಗಳನ್ನು ತೆರವು ಮಾಡಿಕೊಂಡಿರುವ ಮಾಲೀಕರು ಹೆದ್ದಾರಿ ಪ್ರಾಧಿಕಾರದ ಅಧಿಕಾರಿಗಳ ವಿರುದ್ಧ ಆಕ್ರೋಶ ವ್ಯಕ್ತಪಡಿಸಿದ್ದಾರೆ. ಹೆದ್ದಾರಿ ಪ್ರಾಧಿಕಾರದವರು ಕೆಲ ಕಟ್ಟಡಗಳನ್ನು ತೆರವುಗೊಳಿಸಿ ಸುಮ್ಮನಾಗಿರುವುದು ಒಂದು ರೀತಿ ಕಟ್ಟಡಗಳನ್ನು ತೆರವುಗೊಳಿಸಿಕೊಂಡಿರುವ ಮಾಲೀಕರಲ್ಲಿ ಗೊಂದಲದ ವಾತಾವರಣ ಸೃಷ್ಟಿಸಿದೆ. ಒಂದೇ ಬಾರಿಗೆ ಕಟ್ಟಡಗಳನ್ನು ತೆರವು ಮಾಡಲು ಕ್ರಮ ತೆಗೆದುಕೊಳ್ಳಬೇಕಿತ್ತು. ಕೆಲ ಕಟ್ಟಡಗಳನ್ನು ತೆರವುಗೊಳಿಸಿ ತೆರವು ಕಾರ್ಯಾಚರಣೆ ಸ್ಥಗಿತಗೊಳಿಸಿರುವುದು ಸರಿಯಲ್ಲ. ಅಭಿವೃದ್ಧಿ ಮಾಡಿದರೆ ಒಂದೇ ಬಾರಿ ಮಾಡಬೇಕಿತ್ತು. ವಿನಾಕಾರಣ ತಾಂತ್ರಿಕ ದೋಷಗಳನ್ನು ಮುಂದಿಟ್ಟುಕೊಂಡು ಅಭಿವೃದ್ಧಿ ಮಾಡದೆ ಸುಮ್ಮನಿರುವುದು ನಮ್ಮನ್ನು ಅತಂತ್ರ ಸ್ಥಿತಿಗೆ ತಂದು ನಿಲ್ಲಿಸಿದ್ದಾರೆಂದು ಎಂಜಿ ರಸ್ತೆಯ ಕಟ್ಟಡ ಮಾಲೀಕರು ಕಿಡಿಕಾರಿದ್ದಾರೆ.
ರಸ್ತೆಯಿಂದ ಹನ್ನೆರಡು ಮೀಟರ್ಗೆ ಮಾರ್ಕ್ ಮಾಡಿದ್ವಿ ನಲ್ವತ್ತಡಿ ನಲ್ವತ್ತಡಿ ಎಡಕ್ಕೆ, ನಲ್ವತ್ತಡಿ ಬಲಕ್ಕೆ.
ಹ್ಞೂ
ಅದನ್ನೇ ಈಗ ತೆಗಿತಾ ಇದ್ದೀವಿ.
ಹ್ಞೂ
ಆಮೇಲೆ ಎಲ್ಲ ವರ್ತಕರಿಗೂ ಕಟ್ಟಡ ಮಾಲೀಕರಿಗೂ ಮನವಿ ಮಾಡ್ತಾ ಇದ್ದೀವಿ, ಈ ಒಂದು ಅಭಿವೃದ್ಧಿ ಕಾಮಗಾರಿಯಲ್ಲಿ ಸಹಕಾರ ಕೊಡಿ, ನೀವಾಗೇ ಕಟ್ಟಡನ ತೆರವುಗೊಳಿಸ್ಕೊಳ್ಳಿ.
ಹ್ಞೂ ಹ್ಞೂ ಹ್ಞೂ
ನಾವು ಯಂತ್ರೋಪಕರಣ ಉಪಯೋಗಿಸಿದ್ರೆ ನಿಮಗೆ ಜಾಸ್ತಿ ಹಾನಿ ಆಗ್ತದೆ, ರಿಪೇರಿ ಕಷ್ಟ ಆಗ್ತದೆ ಅಂತ ಪುನಃ ಹತ್ತು ದಿವಸ ಬಿಟ್ಟು, ಮಾರ್ಕ್ ಆದ್ಮೇಲೆ ಹತ್ತು ದಿವಸ ಬಿಟ್ಟು ಪುನಃ ಅವರಿಗೆ ಮನವರಿಕೆ ಮಾಡಿಸ್ತಾ ಇದ್ದೀವಿ.
ಹ್ಞೂ ಹ್ಞೂ
ಅವರು ತೆಕ್ಕೊಂಡು ಸಹಕಾರ ಮಾಡ್ತಾರೆ. ಎಲ್ಲರೂ ಒಬ್ರು ಹೋಗಿ ಒಬ್ರು ಒಬ್ರು ಬರ್ತಾ ಇದ್ದಾರೆ, ಸಹಕಾರ ಮಾಡ್ತಾರೆ.
ಸರ್ಕಾರ ಎಷ್ಟು ಸರ್ ನಿಗದಿಪಡಿಸಿದ್ದು, ಎಷ್ಟು ಅಡಿ ತೆಗಿಬೇಕು ಅಂತ?
ನಲ್ವತ್ತಡಿ
ನಲ್ವತ್ತಡಿನಾ? ನೀವು ಪೂರ್ತಿ ಅಷ್ಟು ತೆಗೆದಿದ್ದೀರಾ, ಅಷ್ಟಕ್ಕೂ ಮಾರ್ಕ್ ಮಾಡಿದ್ದೀರಾ?
ನಲ್ವತ್ತಡಿಗೆ ಮಾರ್ಕ್ ಮಾಡೀವಿ. ನಲ್ವತ್ತಡಿ ಸರ್ಕಾರದ ನಿಯಮ ಇದೆ, ಅದು ಡಾಕ್ಯುಮೆಂಟ್ ಇದೆ.
ಹಾಂ, ಹಾಂ, ಸರಿ sir.
R Manjunath, C T V news, Gauribidanur.